ಸೌಜನ್ಯನ ಅಜ್ಜನವರು.
ಹೌದು, 200 ರೂಪಾಯಿ ಹಾಕ್ತಿದ್ದರು. ನಾನು ಅದನ್ನು ನೋಡಲಿಲ್ಲ. ಲಾಸ್ಟಿಗೆ ಒಂದು ದಿವಸ ಮೂರನೇ ಶುಕ್ರವಾರ ನೋಡುವಾಗ ಕೈಯಲ್ಲಿ ಹಣ ಇಟ್ಕೊಂಡಿದ್ದಾರೆ. ಇದ್ಯಾಕೆ ಅಂದೆ, ದೇವರಿಗೆ. ಯಾಕೆ ದೇವ್ರಿಗೆ ನಿಮ್ಮ ಹತ್ರ ಕೇಳಿದ್ದಾರೆ? ಇಲ್ಲಲ್ಲ. ಈಗ ನಿಮಗೆ ದೇವರಿಗೆ ತಾಪತ್ರೆ ಬಂದರೆ ನಿಮಗಲ್ಲ ಕೊಡಬಾರ್ದು. ಅದನ್ನು ದೇವರ ಉಂಡಿಗೆ ಹಾಕಿದ ಹಣ್ಣು ವಾಪಸ್ಸು ಕೊಟ್ಟಿದ್ದೇನೆ. ನೋಡಿ, ನೀವು ಹಣ ಇಲ್ಲಿ ಕೊಡುವುದಲ್ಲ, ನಿಮ್ಮ ಭಕ್ತಿ ಏನು, ನಿಮ್ಮ ಕಷ್ಟ ಏನು, ಅದನ್ನು ಪರಿಹಾರ ಮಾಡಬೇಕಂತ ಅಮ್ಮನ ಹತ್ರ ಕೇಳಬೇಕಾದಲ್ಲದೆ ನಾವು ಇಲ್ಲಿ ಹಣಗೋಸ್ಕರ ಕೂತವರು ಖಂಡಿತ ಅಲ್ಲ. ಯಾಕೆಂದರೆ ಇಲ್ಲಿ ಈ ಊರಿಗೆ ಬಂದರೆ ದೇವರು ನಿಮ್ಮನ್ನು ರಕ್ಷಣೆ ಮಾಡಬೇಕು, ನಮ್ಮನ್ನು ರಕ್ಷಣೆ ಮಾಡಬೇಕು. ಯಾರು ಇಲ್ಲಿ ನಂಬಿ ಬರ್ತಾರೆ ಅವರನ್ನು ರಕ್ಷಣೆ ಮಾಡಬೇಕಲ್ಲಿ ಇಲ್ಲಿ ಅವರು ಕೂತಿದ್ದಾರೆ ಅಷ್ಟೇ. ಹಣಗೋಸ್ಕರ ಖಂಡಿತ ಆ ಮಕ್ಕಳು ನಿಲ್ಲಿಲ್ಲ.
ನೀವು ಎಲ್ಲಿಯೂ ಸಹ ಕಾಣಿಕೆ ಡಬ್ಬೆ ಇಡಲಿಲ್ಲ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ.
ಇಲ್ಲ, ಯಾಕೆಂದರೆ
ಯಾವುದೇ ಪೂಜೆಗೆ ಶುಲ್ಕವನ್ನು ವಿಧಿಸೋದಿಲ್ಲ.
ಇಲ್ಲ, ಯಾಕೆಂದರೆ
ದೇವಸ್ಥಾನ ನಿಮ್ಮ ಅಪ್ಪಂದಲ್ಲ, ಮಂಜುನಾಥ ಅಣ್ಣಪ್ಪ ಎಲ್ರಿಗೂ ಸಂಬಂಧಪಟ್ಟದ್ದು, ನಮ್ದು ಆರಾಧ್ಯ ದೈವ. ನಿಮ್ಮ ಕುಟುಂಬದಾದ್ರೆ ನೀವು ಹೇಳಿ ನಿಮ್ಮ ಅಪ್ಪಂದರಿಗೆ ಡಬ್ಬೆ ಇಟ್ಟು ಹಣ ಮಾಡಬೇಡಿ ಅಂತ. ನಿಮ್ಮ ಕುಟುಂಬದ ದೇವರನ್ನು ನೀವು ಪೂಜೆ ಮಾಡಿ, ನಿಮ್ಮ ಸುತ್ತಿಗೆ ನಾವು ಬರುವುದಿಲ್ಲ. ಸಾರ್ವಜನಿಕವಾಗಿ ಎಲ್ಲ ಬೆನಿಫಿಟ್ಗಳು ಬೇಕು, ನಿಮ್ಗೆ ಹುಂಡಿ ಹಣ ಬೇಕು, ಎಲ್ಲ ಬೇಕಾಗುದಾದ್ರೆ ಎಲ್ರಿಗೂ ಅಲ್ಲಿ ಹಕ್ಕುಂಟಲ್ಲ. ಅಣ್ಣಪ್ಪ ಮತ್ತು ಮಂಜುನಾಥನದು ಎಲ್ರಿಗೂ ಹಕ್ಕುಂಟಲ್ಲ.
ತೆಗೆದರು ಹಣ ಇನ್ನು 100 100 ರೂಪಾಯಿದು ಎರಡು ತಗೊಂಡ್ರು. ಯಾಕೆ ಅಂದೆ, ಪ್ರಾರ್ಥನೆ ಮಾಡಿದ್ದಕ್ಕೆ ದೇವಿಗೆ. ದೇವಿ ನಿಮ್ಮ ಹತ್ರ ಕೇಳಿದಾರ? ಇಲ್ಲಲ್ಲ. ಅದನ್ನು ವಾಪಸ್ ನೀಡಿಕೊಳ್ಳಿ. ನೀವು ಬಂದದ್ದು ಯಾಕೆ? ನಿಮ್ಮ ಪ್ರಾರ್ಥನೆ ಅದಷ್ಟು ಮಾಡಿ, ಇದು ನಿಮ್ಮ ಮನಸ್ಸಿನಲ್ಲಿರಲಿ. ದೇವರಿಗೆ ಹಣ ಕೊಟ್ಟು ಲಂಚ ಕೊಟ್ಟು ಮಾಡೋದಲ್ಲ ಅಂತ ಇಷ್ಟರಿಂದ ಹೇಳಿ ವಾಪಸ್ ಕಳಿಸಿದ್ದೇನೆ.
ದೇವರಿಗೆ ಲಂಚ ಕೊಟ್ಟು ಹಣ ಕೊಟ್ಟು ವಾಪಸ್ ಕೊಡೋದಲ್ಲ ಅಂತ ವಾಪಸ್ ಕಳಿಸಿದ್ದೀರ ಅವ್ರನ್ನ.
ಇಲ್ಲ, ಅಲ್ಲ ಅಲ್ಲ ಅಲ್ಲ, ಹೌದು ಹೌದು ಹೌದು
ಆದರೆ ನಮ್ಮ ಎಲ್ಲ ಹಿಂದೂ ಕ್ಷೇತ್ರಗಳಲ್ಲಿ ಕಾಣಿಕೆ ಡಬ್ಬವನ್ನು ಇಡ್ತಾರೆ, ಪೂಜೆಗೆ ಶುಲ್ಕಗಳನ್ನು ಹಾಕ್ತಾರೆ.
ಹೌದು ಹೌದು, ಹೌದು. ಇಲ್ಲಿ
ಇಲ್ಲಿ ಆ ಥರದ ಒಂದು ಇದನ್ನು ನೀವು ಮಾಡ್ಕೊಂಡು ಬಂದಿಲ್ಲ.
ಇಲ್ಲ.
ಆದರೆ ಇಲ್ಲಿ ಸೇವೆಗೆ ಬೇಕಾದ ಖರ್ಚುಗಳು ವೆಚ್ಚಗಳೆಲ್ಲ ಇರ್ತದಲ್ಲ, ಅದಕ್ಕೆ ಏನು ಮಾಡ್ತೀರಾ ನೀವು?
ಹೌದು, ಅದು
ನಿಮ್ಮ ಸ್ವಂತ ದುಡಿಮೆಯಿಂದ ಇದು ಮಾಡ್ತೀರಾ?
ನಾವು ಸ್ವಂತ ದುಡಿಮೆಯಿಂದ ನಾವು.
ವಿಷಯದಲ್ಲಿ ಹಲವಾರು ಮಾಧ್ಯಮಗಳಲ್ಲಿ ಮಾತಾಡಿದ್ದೀರಿ.
ಹೌದು,
ಸೌಜನ್ಯ ಅಂತ ಹೆಣ್ಮಗಳು ಚಿಕ್ಕದಿರುವಾಗ ಹೇಗಿದ್ಲು, ನಿಮ್ಮ ಮೊಮ್ಮಗಳಾಗಿ ನಿಮ್ಮ ಅನುಭವ ಹೇಗಿತ್ತು?
ನಮ್ಮದು ಸಾಧಾರಣ ಅವಳೊಂದು 3 ವರ್ಷ ಸ್ಟಾರ್ಟ್ ಆದವಳು ಹೇಗೆ ಇಲ್ಲಿ ನಡೆದುಕೊಂಡಿದ್ಲು ಅಂದರೆ, ಒಂದು 10 ವರ್ಷ ಹುಡುಗಿಯರಾಗಿ ದೇವರ ಪೂಜೆ ಮಾಡೋದು. ಅವಳ ಎಷ್ಟಕ್ಕೆ 4 ಜನ ಮಕ್ಕಳು ಸೇರಿದರೆ ದೇವಿದಾಗಲಿ ಮಂಜಸ್ವಾಮಿದಾಗಲಿ ಒಂದು ಮೂರ್ತಿ ಇದ್ದರೆ ಅದನ್ನೊಂದು ದೇವರ ರೂಪದಲ್ಲಿ ಹೂವು ಹಾಕಿ ಪ್ರಾರ್ಥನೆ ಮಾಡಿಕೊಂಡಿದ್ದವಳು ಅವಳು ಸಣ್ಣದರಲ್ಲಿ. ಹಾಗೆ ಅದು ಬೆಳೀತಾ ಬೆಳೀತಾ ಹೋದ್ಲು. ಬೆಳೀತಾ ಹೋದಾಗ ಸ್ವಾಮಿ ಸರಿ ದೇವಿದು ಅದು ಸ್ಟಾರ್ಟ್ ಮಾಡಿದರು. ಯಾಕೆಂದರೆ ನಮ್ಮದು 2 ಹೂವಿನ ಮಾಲೆ ಕೊಡ್ತೇನೆ ಅಜ್ಜ, ಆದರೆ ನಾವು ಹೂವಿನ ಮಾಲೆ ಕೊಟ್ಟು ಊಟ ಮಾಡಿ ಶಾಲೆಗೆ ಹೋಗೋದು ನಾವು. ಯಾಕೆಂದರೆ ಅವಳ ಗುಣ ಎಷ್ಟು ಬಂದ ಆದ ಅಂದರೆ, ಸ್ಕೂಲಿಗೆ ಹೋಗಿ ರಜೆ ದಿವಸದಲ್ಲಿ ನಮ್ಮ ಅಂಗಡಿಗೆ ಬರ್ತಿದ್ಲು. ಅಂಗಡಿಗೆ ಬರುವಾಗ ಅವಳು ಹೋಗುವಾಗ ನಾವು ಅವಳಿಗೆ ಹಣ ಕೊಡ್ತಿದ್ದೆವು, ನೋಡು ಮಗ ಇದನ್ನು ಹಿಡ್ಕೊಳ್ಬೇಕು. ಅದೇ ಹಣವನ್ನು 10 ಪೈಸೆ ಹಾಳು ಮಾಡದೆ ಡ್ರೆಸ್ ಅವಳದೇ. ಯಾಕೆಂದರೆ ಇಲ್ಲಿ ಒಂದು ಅಕ್ಕನ ಒಂದು ಮದುವೆ ಆಯಿತು. ಆ ಮದುವೆ ಟೈಮ್ನಲ್ಲಿ ನೀವು ಯಾರು ಹಣ ಕೊಡೋದು ಬೇಡ, ನನ್ನ ಹತ್ರ ನೋಡಿ ಎಲ್ಲಿಂದ ಬಂದ ಅಜ್ಜ ನನಗೆ ಕೊಟ್ಟದ್ದುಂಟು. 10 ಪೈಸೆ ಖರ್ಚು ಮಾಡದೆ ಹಾಗೆ ಇಟ್ಟಿದ್ದಾಳೆ. ಅದು ಅವಳ ಬುದ್ಧಿ ಎಷ್ಟು ಒಳ್ಳೆಯದು ಅಂದರೆ ಅದೇ. ಯಾರು ಇವತ್ತಿಗೂ 10 ಪೈಸೆ ಅದರ ಚಕ್ಕುಲಿ ತೆಗೋ ಅಂತ ಇದ್ದು ಇವತ್ತು ಆ ಸ್ಟೇಜಲ್ಲಿದ್ಲು.
ತಿಂಡಿ ತಗೊಂಡು ತಿಂತಾರೆ.
ಅದೇ
ಆದರೆ ಅಂದರೆ ಅಷ್ಟು ಚಿನ್ನದಂಥ ಗುಣದ ಮಗು
ಖಂಡಿತ ಖಂಡಿತ ಹಾಗೆ ಅಷ್ಟು ಒಳ್ಳೆದರಲ್ಲಿದ್ದರು.
ಕ್ರೂರಿಗಳ, ಪಾಪಿಗಳ, ರಾಕ್ಷಸರ ಕೈಗೆ ಬಲಿಯಾದ್ಲು.
ಹೌದು ಹೌದು
ಇವತ್ತು ಚಾಮುಂಡಿ ಉಗ್ರ ರೂಪ ತಾಳಿದ್ದಾಳೆ.
ಹೌದು ಹೌದು.
ಆ ತಾಯಿ ಯಾವ ರೀತಿ ಶಿಕ್ಷೆ ಕೊಡ್ಬೋದು ಅನಿಸ್ತದೆ ನಿಮಗೆ?
ಈಗ ನಾವು